ಇಲ್ಲಿ ಫಸ್ಟು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಮೂರು, ತೆಂಗಿನಕಾಯಿ ಮತ್ತು ಕಡಲೆಬೇಳೆ ಮತ್ತು ಅಕ್ಕಿನ ನೆನೆಸಿಟ್ಕೊಂಡು ಒಂದೊಂದು ಸ್ಪೂನ್ ಹಾಕಿ, ಆಮೇಲೆ ಮೊಸರು ತೊಗೊಂಡಿದ್ದೀನಿ. ಮತ್ತು ಮೇಯ್ನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಮಂಗಳೂರು ಸೌತೆಕಾಯಿ ಅಥವಾ ಸಾರಿನ ಸೌತೆಕಾಯಿ ಅಂತ ಏನು ಹೇಳ್ತೀವಿ, ಅದನ್ನು ಕಟ್ ಮಾಡಿಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿ ನೀರು ಹಾಕಿ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಸೊ ಚೆನ್ನಾಗಿ ಅದು ಬೇಯ್ತಾ ಇರುತ್ತೆ. ಅಷ್ಟರಲ್ಲಿ ನಾವು ತೊಗೊಂಡಿರುವಂಥ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕಾಯಿ ಮತ್ತು ಕಡಲೆಬೇಳೆ ಮತ್ತು ಅಕ್ಕಿ ಏನು ನೆನಾಕಿದ್ದೆ ಒಂದು ಹಾಫ್ ಆ್ಯನ್ ಅವರ್ ಮುಂಚೆ, ಅದನ್ನೆಲ್ಲದನ್ನು ತೊಗೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಒಂದು ಜಾರಿಗೆ ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಮತ್ತು ನೆನೆಸಿಟ್ಟಿದ್ದ ಅಕ್ಕಿ ಬೇಳೆನ ಹಾಕಿ ಗ್ರೈಂಡ್ ಮಾಡ್ತಾಯಿದ್ದೀನಿ. ಗ್ರೈಂಡ್ ಮಾಡಿದ ಇಂಗ್ರೀಡಿಯೆಂಟ್ನ ಬೇಯ್ತಿರೋಂಥ ಸಾರಿನ ಸೌತೆಕಾಯಿಗೆ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸು ಕುದಿಯೋಕ್ಕೆ ಬಿಡಿ, two to five minutes. So consistency ನೋಡಿ, ಹಿಂಗೆ ಕನ್ಸಿಸ್ಟೆನ್ಸಿ ಬರೋ ತನಕ ಕುದಿಯೋಕ್ಕೆ ಬಿಟ್ಬಿಟ್ಟು ಅದಾದಮೇಲೆ ನಮಗೆ ಮಸಾಲೆ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಮಜ್ಜಿಗೆ ಹುಳಿಗೆ ಏನು ಬೇಕದು. ಸೊ ಆ ಇಂಗ್ರೀಡಿಯೆಂಟ್ನ ಕಂಪ್ಲೀಟಾಗಿ ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಏನು ಮಾಡಿದ್ದೀನಿ, ಸ್ವಲ್ಪ ತೊಗೊಂಡ್ಬಿಟ್ಟು ತಣ್ಣಗೆ ಮಾಡೋಕ್ಕೆ ಇಟ್ಬಿಟ್ಟು ಅದಕ್ಕೆ ಅದಾದಮೇಲೆ ಮೊಸರನ್ನ ಹಾಕ್ಕೊಬೋದು. ಮೊಸರನ್ನ ಹಾಕ್ಕೊಂಡ್ರೆ ನಿಮಗೆ ಮಜ್ಜಿಗೆ ಹುಳಿ ರೆಡಿ ಇರುತ್ತೆ. ಟೇಸ್ಟಿಯಾಗಿದೆ, ಹೆಲ್ದಿಯಾಗಿದೆ, ಬೇಗ ಆಗುತ್ತೆ. ಸೊ ಬೇಳೆ ಸಾರು ಊಟ ಮಾಡಿ ಬೋರ್ ಆದಾಗ ಇದನ್ನು ಟ್ರೈ ಮಾಡಿ. Thank you.